ನಮಸ್ತೆ, ಎಕ್ಸ್ಕ್ಯೂಸ್ ಮೀ, ಏನ್ ಹೆಸರು? ಏ ಇರಿ ಇರಿ, ಒಂದು ನಿಮಿಷ, ಎಂತ ಗಾಬರಿ ಬೀಳೋದು ಮಾರ್ರೆ ಸಾವು. ಮೇಡಮ್ ನಮಸ್ತೆ, ಏನ್ ನಿಮ್ಮ ಹೆಸರಂತ? ಹೇಗೆ ಕಾಣ್ತದೆ ಇದು? ಹೇಳಿ, ನಿಮ್ಮ ಹೆಸರಂತ?
ನನ್ನ ಹೆಸರು ಇಂದಿರಾ ಅಂತ. ಇಂದಿರಾ ಅಂತ.
ಇಂದಿರಾ ಅವರೇ, ಲೋಕಸಭೆ ಚುನಾವಣೆ ಬರ್ತಾ ಉಂಟು, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ ಅನಿಸ್ತದೆ?
BJP.
ಯಾಕೆ ಬಿಜೆಪಿ ಬರ್ಲಿಕ್ಕೆ?
ಒಳ್ಳೇದುಂಟಂತೆ.
ಎಂತ congress ಅಂತ ಫ್ರೀ ಎಲ್ಲ ಕೊಡೋದುಂಟು, ಎಲ್ಲ ನಿಮಗೆ ಗ್ಯಾರಂಟಿ ಎಲ್ಲ ಕೊಡ್ತಾ ಇದ್ದಾರೆ ಅಂತ ಬೇಡವಾ?
ಇರ್ಬೋದು.
ಅಲ್ಲ ಹೇಳಿ, ನಿಮ್ಗೆ ಬಿಜೆಪಿ ಯಾಕೆ ಅಂತ ಹೇಳ್ತೀರಾ ಸ್ವಲ್ಪ?
ಯಾಕಂತ ಇಲ್ಲ, ನಾವು ಮೊದಲಿಂದ BJP ಅದು.
ಎಂತ ಹೆಸರೆಂತ ಸರ್ ನಿಮ್ದು?
ನಂದು ಆನಂದ್.
ಆನಂದ್ ಅವರೇ, ನೀವು ಸದಾ ಆನಂದ ಇರ್ಬೇಕಲ್ಲ ಮತ್ತೆ?
ಹೌದು.
ಅಲ್ಲ?
ಹೌದು.
ಎಂತ ಎಂತ ಕೆಲಸ ಎಂತ ಮಾಡೋದು?
ನಾವಲ್ಲಿ ವೆಲ್ಡರ್.
ವೆಲ್ಡರಾ?
ಹೌದೌದು.
ಯಾವ ಊರು ನಿಮ್ದು ಇಲ್ಲಿ?
ನಂದು ಕೇರಳ.
ಅಲ್ಲ, ಇಲ್ಲಿ udupi ಅಲ್ಲ?
ಹೌದು, ನಾವು ಇಲ್ಲೇ ಇರೋದು.
ಹಾ, ಇಲ್ಲೇ ಇರೋದು. ನಿಮ್ದು ವೋಟಿಂಗ್ ಎಲ್ಲ ಇಲ್ಲೇ ಅಲ್ಲ?
ಹೌದು.
ಹಾಗೆ ಮತ್ತೆಂತ ಈಗ ಯಾವ್ದು ಯಾವ್ದು ಬಂದ್ರೆ ಉತ್ತಮ ಅಂತ ಅನಿಸ್ತದೆ?
BJP ಬರಬೇಕು. BJP.
ಯಾಕೆ ಬಿಜೆಪಿ ಬರ್ಬೇಕಾ?
BJP ಹಿಂದೂಗಳಿಗೆ ಒಳ್ಳೆ ಇದು ಮಾಡ್ತದೆ, ಹಿಂದೂ.
ಅದು ತಗೊಂಡು ಎಂತ ಮಾಡೋದು?
ಅದು ತಗೊಂಡು ಮಾಡೋದಂದ್ರೆ ನಮಗೆ ಉದ್ಧಾರ ಮಾಡಬೇಕಾದ್ರೆ ಇದಲ್ಲ, ಹಿಂದುತ್ವ ಬೇಕಲ್ಲ.
ಅಭಿವೃದ್ಧಿ ಬೇಡ. ಹಾಗೆಯಾ?
ಹಾಗೆ.
ಮತ್ತೆ?
ಮತ್ತೆಂತಲ್ಲ.
ಅದೇ congress ಬೇಡ?
congress ಬೇಡ, congress ಉದ್ಧಾರ ಮಾಡಿದಲ್ಲ 65 ವರ್ಷ.
ಹಾಗೆ.
ಹಾ.
ಉದ್ಧಾರ ಮಾಡಿದುಂಟಾ 65 ವರ್ಷ?
ಹಾ ಉಂಟು, ಅದು ಬೇಕಾದಷ್ಟು ಉಂಟಲ್ಲ ಅವರು. ಈಗ ನೋಡಿ, congress ಹತ್ರ ದುಡ್ಡಿಲ್ಲ ಅಂತ ಹೇಳುದು. ಅವರ ಹತ್ರ ಒಂದೊಂದು MLA ಹತ್ರ, MP ಹತ್ರ, ನಮ್ಮ ಇಲ್ಲಿ ಭಾಸ್ಕರ್ ಉಂಟಲ್ಲ, ಅವರದ್ದು ಕೋಟಿಗಣಕಿನ ಉಂಟು. ಇಲ್ಲಿ ಒಂದು ಕುರಿಯಾಟ ಮನೆ ಉಂಟು, ನೋಡಿದಾ?
ನಮ್ಗೆ ಗೊತ್ತಿದೆ.
ಹಾ ಹೌದು, ಇಲ್ಲಿ ಮನೆ, ಇಲ್ಲಿ ನೀವು ಸ್ವಲ್ಪ ಈ ರಸ್ತೆಯಲ್ಲಿ ಸೀದಾ ಮುಂದೋಗಿ.
ಓಕೆ.
ಅಲ್ಲಿ ಸಿಗ್ತದೆ.
ಎಂತ ಎಂತ ಆಗುಂಟಲ್ಲಿ?
ಹಾ?
ಎಂತ ಆಗಿದೆ?
ಅವರ ಮನೆ ಹಂಚದ ಮನೆ, ಇವತ್ತು ಕೂಡ ಹಂಚದ ಮನೆ. ಅವರು ಬೇಕಾದಷ್ಟು ಮಾಡಿಟ್ಟಿದ್ದು.
ಓಕೆ, ಈ ಸಲ ನಿಮ್ದು kotasrinivaspoojary ಓಟ?
ಹೌದು.
ಪಕ್ಕ?
ಹಾ ಹೌದು, ಓಕೆ.
ಮತ್ತೆ congress ಅವರೆಲ್ಲ ಫ್ರೀ ಎಲ್ಲ ಕೊಟ್ಟದಲ್ಲ, ಅಂತ ಬೇಡವಾ?
ಫ್ರೀ ಕೊಟ್ಟಿದ್ದಾರೆ, ಹೆಂಗಸರಿಗೆ ಕೊಟ್ಟಿದ್ದಲ್ಲ, ನಮಗೂ ಕೊಟ್ಟಿದ್ದ.
ಮತ್ತೆ ಗಂಡಸರಿಗೆ ಎಂತ ಫ್ರೀ ಕೊಡೋದು?
ಗಂಡಸರಿಗೆ ಗಂಗಾರ ಬೇಕು.
ಎಂತ ಎಂತ?
ಗಂಗಾರ ಬೇಕು.
ಯಾವ ಪಕ್ಷ ಬಂದ್ರೆ ಈ ದೇಶಕ್ಕೆ ಅಭಿವೃದ್ಧಿ, ಮತ್ತೆಷ್ಟು ಅಭಿವೃದ್ಧಿ ಕಾಣ್ಬೋದು ನಾವು?
ಯಾಕೆಂದ್ರೆ ಈಗ ಕರ್ನಾಟಕದ ಮಟ್ಟಿಗೆ ನೋಡಿದ್ರೆ ಈ ಸಲ ಮೋದಿನೇ ನೆಕ್ಸ್ಟ್ ಬರ್ಬೋದು.
ನಿಮ್ಗೆ ಯಾರು ಬರ್ಬೇಕು?
ನಮಗೆ ಮೋದಿ.
ಯಾಕೆ ಮೋದಿ ಯಾಕೆ ಬೇಕು?
ಯಾಕೆಂದ್ರೆ ದೇಶ ಅಭಿವೃದ್ಧಿ ಆಗ್ತಾ ಉಂಟು. ಹೀಗೆ ಕರ್ನಾಟಕದಲ್ಲಿ ಈಗ 5 ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅದನ್ನು loksabha ಚುನಾವಣಾ ನಂತರನೂ ಇವರು ಮುಂದುವರಿಸಿದ್ರೆ ಮುಂದಿನ ಸಲ ಏನಾದರೂ ಚೇಂಜಸ್ ಬಂದ್ರೆ ಬರ್ಬೋದು.
ಆಮೇಲೆ congress ಯಾಕೆ ಬೇಡ?
ಆಮೇಲೆ ಏನಿಲ್ಲ. congress ಬೇಡ ಅಂತ ಅಲ್ಲ, ಅದ್ರ ಮೇಲೆ ಸ್ವಲ್ಪ ಮಿಲಿಟರಿ ಅವರಿಗೆಲ್ಲ ತುಂಬಾ ಹೋಪ್ಸ್ ಕೊಡ್ತಾ ಇದ್ದಾರೆ.
ಓಹೋ, ಹಾಗೆ.
ಹಾಗಾಗಿ.
ಹಾಗೆ ಈ ಸಲ ಪಕ್ಕ ಪ್ರಧಾನಿ ಮೋದಿ ಆಗ್ತಾರ?
ಆಗ್ಬೋದು.
ಪಕ್ಕ. Okay, thank you. Darshan ಹೇಳಿ, ಯಾವ ಚುನಾವಣೆ ಬರ್ತುಂಟು? ಯಾವ ಚುನಾವಣೆ ಬರ್ತುಂಟು?
ಗೊತ್ತಿಲ್ಲ.
BJP.
Ayyappa, ಆಯ್ತು. ನಿಮಗೆ ಅಂತ ಲೋಕಸಭೆ ಚುನಾವಣೆ ಬರ್ತುಂಟು ಈಗ, ಪ್ರಧಾನಿ ಯಾರಾಗಬೇಕು?
ನರೇಂದ್ರ ಮೋದಿ.
ಯಾಕೆ?
ಅಂದರೆ ಅವರಂದ್ರೆ ಇಷ್ಟ.
ಅವರಂದ್ರೆ ಯಾಕೆ ಇಷ್ಟ?
ಮಂದಿಗೆಲ್ಲ ಹೆಲ್ಪ್ ಮಾಡ್ತಾರೆ ತುಂಬ.
ಮನೆಗೆ?
ಮಂದಿಗೆ.
ಮಂದಿಗೆ.
ಜನಗಳಿಗೆಲ್ಲ.
ಆಮೇಲೆ?
ರೈತರಿಗೆ ಹೆಲ್ಪ್ ಮಾಡಿದ್ದಾರೆ.
ಅಂತ congress ಹೆಲ್ಪ್ ಮಾಡೋದಿಲ್ವಾ?
ಮಾಡ್ತದೆ, ಆದ್ರೆ ನಮಗೆ ಮಾತ್ರ BJP.
BJP ನಿಮಗೆ? BJP ನಿಮಗೆ ಸಹ ಹೆಲ್ಪ್ ಮಾಡಿದ್ರೆ, congress ಫ್ರೀ ಕೊಟ್ಟಿದ್ರೆ ಬೇಕಿತ್ತಾ?
ಇಲ್ಲ, BJP.
ಹೌದಾ? ನಿಮ್ಗೆ ಏಜ್ ಎಷ್ಟ?
ಈಗ 17.
17? ಸೇ, ಎಂತ ವೋಟರ್ ID ಇಲ್ಲ ಅಲ್ಲ?
ಇಲ್ಲ.
ಓ, ಅಥವಾ ವೋಟರ್ ID ಬಂದಾಗ BJP vote ಹಾಕೋದು. ಮನೆಯಲ್ಲಿ ಎಂತ ಹೇಳ್ತಾರೆ?
ಮನೇಲಿ BJPಗೆ.
ಪೂರ್ತಿ?
ಹಾಂ.
ಪೂರಾ BJP ಪಕ್ಕ?
ಹಾಂ.
ಓಕೆ, ಎಂತ ನಿಮ್ಮ ಹೆಸರೆಂತ?
ದುಗ್ಗಪ್ಪ. ದುಗ್ಗಪ್ಪ.
ದುಗ್ಗಪ್ಪ ಅವರೇ, ಲೋಕಸಭೆ ಚುನಾವಣೆ ಬರ್ತುಂಟಲ್ಲ, ಯಾವ ಪಕ್ಷ ಬಂದ್ರೆ ಹಿತ ಮಾರ?
ನಮಗೆ ಮೋದಿ ಬರಬೇಕು.
ಯಾಕೆ ಮೋದಿಯಾ?
ಓ, ಮೋದಿ ಇಂಟ
ಬಿಡಿ ಮಾರ್ರೆ, ಎಂತ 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 ನಿಮ್ಗೆ ಹೇಗೆ ಕಾಣ್ತದೆ?
ವರ್ಲ್ಡಿನಲ್ಲಿ ನಂಬರ್ 1 ಲೀಡರ್.
ಹೌದಾ? ಮತ್ತೆ ಯಾರು ಬೇರೆ ನಂಬರ್ 1 ಲೀಡರ್ ಇಲ್ಲ?
ನಮ್ಮ ಇಂಡಿಯಾದಲ್ಲಿ.
ನಿಂತಲ್ಲಿ ನಿಲ್ಲಿ ಮಾರ್ರೆ, ಸಾವು. ನೀವು ಕುಂತಲ್ಲಿ ಎಂತ ಖಾಲಿ ಚಕ್ರ ಕಟ್ಕೊಂಡದ? ಮತ್ತೆ ನಮ್ಮನ್ನು ಸಹ ಆ ಕಡೆ ಈ ಕಡೆ ಎಲ್ಲ ಬೆಚ್ಚ ಮಾಡ್ತೀರಿ.
ಈಗ ಖಾಲಿ ಇರೋದು ಒಂದು ಮಿನಿಟ್ ಇಲ್ಲ.
ನನಗೆ ಹೇಳಿ, congress. ಓಕೆ ಸರ್, ನಮಸ್ತೆ ಸರ್. ಎಂತ ಹೆಸರೆಂತ ನಿಮ್ದು?
ಬಾಲಕೃಷ್ಣ.
ಬಾಲಕೃಷ್ಣ ಅವರೇ, ಓ, ಕೃಷ್ಣನ ಜನ್ಮಸ್ಥಳದಲ್ಲಿದ್ದೀರಿ. ಮತ್ತೆ ಹೇಳಿ, ಚುನಾವಣೆ ಬರ್ತಾ ಉಂಟಲ್ಲ, ಯಾರು ಬಂದ್ರು ಉತ್ತಮ?
ಯಾವುದು? congress ಬರಬೇಕು ನಾವು.
ಹೌದಾ?
ಹೌದು ಹೌದು.
ಎಂತಕ್ಕೆ congress?
ಅದು ನಮ್ಮ ಇಷ್ಟ.
ಅಲ್ಲ, ನಿಮ್ಮ ಇಷ್ಟ ಗೊತ್ತುಂಟು, ನನಗೆ ಒಂದು ಹೇಳಿ, ಒಳ್ಳೇದು ಕೆಲಸಗಳು ಹೇಳಿ.
5 ಗ್ಯಾರಂಟಿ ಕೊಟ್ಟಿದ್ದಾರೆ. ಮತ್ತೆ ನಮಗೆ ಸುಮಾರು 5ರಲ್ಲಿ 4 ನಾವು ಯೂಸ್ ಮಾಡ್ತಾ ಇದ್ದೇವೆ.
ಹಾಗೆ?
ಹೌದು.
ಹಾಗಾದ್ರೆ ಈ ಸಲ ನಿಮ್ದು ಎಂತ, kotasrinivaspoojary ಅಥವಾ jayaprakashhegde?
ಹೆಗಡೆ. ನಾವು congress ಕಾರ್ಯಕರ್ತರು ನಾವು.
ಹೌದಾ?
ನಾವೆಲ್ಲ ಕ್ಯಾನ್ವಾಸ್ ಎಲ್ಲ ಹೋಗ್ತಾ ಇದ್ದೀವಿ.
ಪಕ್ಕ?
ಹೌದು.
Congress ಬರ್ತದೆ ಈ ಸಲ. ಅಲ್ಲ, ಈ ಸಲ udupi ಯಲ್ಲಿ ಏನಾಗ್ಬೋದು ಮಾರ್ರೆ?
ಬರಲೇಬೇಕು.
ಅಲ್ಲ, udupi ಯಲ್ಲಿ ಎಂತ ಆಗ್ಬೋದು?
udupi ಯಲ್ಲಿ Congress ಬರ್ತದೆ.
ಪಕ್ಕ?
ಪಕ್ಕ, ಗ್ಯಾರಂಟಿ.
ಸರ್ ನಮಸ್ತೆ, ಎಂತ ಹೆಸರೆಂತ ನಿಮ್ದು? ಕೈಯಲ್ಲಿ ದುಡ್ಡು ಹಿಡದೆ ಹೋಗ್ತಿದ್ದೀರಿ, ಲಕ್ಷ್ಮಿಯನ್ನು ಹಿಡಿದು ಹೋಗ್ತಾ ಇದ್ದೀರಿ. ಎಂತ ಹೆಸರೆಂತ?
ಕೃಷ್ಣ. ಕೃಷ್ಣ.
ಕೃಷ್ಣ ಅವರೇ, ಓಹೋ, ಕೃಷ್ಣನ ಜನ್ಮಸ್ಥಳದಲ್ಲಿ ಈಗ ಕೃಷ್ಣ ಅಂತ ಹೆಸರು ಇಟ್ಕೊಂಡಿದ್ದೀರಿ. ಹೇಳಿ, ಈ ಚುನಾವಣೆಯಲ್ಲಿ ಯಾರು ಬಂದ್ರು ಉತ್ತಮ?
ಮೋದಿ.
ಯಾಕೆ?
ಅಂದರೆ ಅವರು ದೇಶವನ್ನು ಒಳ್ಳೇದು ಉದ್ಧಾರ ಮಾಡ್ತಾರಲ್ಲ.
ಮತ್ತೆಂತ ಬೇರೆಯವರೆಲ್ಲ ದೇಶವನ್ನು ಹಾಳು ಮಾಡೋದು?
ಹಾಗೆಲ್ಲ ನಮ್ಗೆ ಮೋದಿ ಬಂದರೆ ಒಳ್ಳೇದು.
ನಿಮ್ಗೆ ಯಾಕೆ ಯಾಕೆ ಸ್ವಲ್ಪ ಬಿಡಿಸಿ ಹೇಳಿಯಾ?
ಮೋದಿ ಅಂದರೆ ಈಗ 10 ವರ್ಷ ಆಯ್ತು ಬಂದವರು, ಈಗ ಪುನಃ ಒಂದು 5 ವರ್ಷ ಬಂದರೆ ಒಳ್ಳೇದು ಅಂತೇಳಿ ಹಾಗೆ.
ಹಾಗೆ?
ಹೌದು, ಹಾಗೆ.
ಪುನಃ ಮತ್ತೊಂದು 5 ವರ್ಷ ಬರಬೇಕು.
ಬರಬೇಕು, ಬರಬೇಕು.
ಮತ್ತೆ ಎಷ್ಟು ವರ್ಷ ಒಳಗೂ BJP ಇರ್ಬೇಕು ನಿಮಗೆ?
BJP ಮೊದಲಿಂದ ಇತ್ತಲ್ಲ, ಇದ್ದರೆ ಈಗ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಿದಾರಲ್ಲ.
congress ಯಾಕೆ ಬೇಡ?
congress
ಹೇಳಿ ಹೇಳಿ ಹೇಳಿ, ಯಾಕೆ ಬೇಡ?
ಬೇಡ. ಬೇಡ ಅಂತ ಹೇಳುದಿಲ್ಲ.
ಬೇಕಾ?
ಬೇಡ ಅಂತ.
ಒಟ್ಟು ಪ್ರಧಾನಿ ಮೋದಿ ಆಗ್ಬೇಕು.
ಮೋದಿ, ಮೋದಿ ಆಗ್ಬೇಕು.
ಆಗ್ತಾರೆ ಈ ಸಲ ಪಕ್ಕ ಪ್ರಧಾನಿ?
ಆಗ
ಈ ಸಲ ಗೆಲ್ಲಿಕುಂಟ ಒಂದೆಷ್ಟು ಸೀಟ್ ಗೆಲ್ಬೋದು?
ಅದು ಇಂಡಿಯಾ ಅಲ್ಲ, ಅದೇ ಗೊತ್ತಿಲ್ಲ. ಆದರೂ ಮೋದಿ ಆಗ್ತಾರೆ.
ಮೋದಿ ಪಕ್ಕ ಪ್ರಧಾನಿ ಅಂತೂ ಆಗ್ತಾರೆ.
ಆಗ್ತಾರೆ.
udupi ಯಲ್ಲಿ ಹೇಗುಂಟು? udupi ಯಲ್ಲಿ ಎಂತ?
ಶ್ರೀನಿವಾಸ ಪೂಜಾರಿ ಎಲ್ಲ.
ಪಕ್ಕ?
ಪಕ್ಕ.
ಈ ಸಲ ಅವ್ರು ಲೀಡಲ್ಲಿ ಬರ್ತಾರಾ?
ಮತ್ತೆ ಬರ್ತಾರೆ.
ಗ್ಯಾರಂಟಿಗಳೆಲ್ಲ ಅಲೆಗಳೆಲ್ಲ ಸ್ವಲ್ಪ ಎಫೆಕ್ಟ್ ಆಗೋದಿಲ್ವಾ?
ಹಾಂ, ಅಷ್ಟೇ ಲೀಡರ್ ಬರಲಿಕ್ಕಿಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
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 Okay, thank you, thank you sir, thank you sir. ನಮಸ್ತೆ. ಸ್ವಲ್ಪ ಹೊತ್ತು ಹಾಗೆ ಇರಲಿ, ಪರವಾಗಿಲ್ಲ. ಎಂತ ನಿಮ್ಮ ಹೆಸರೆಂತ?
ವಾಸುದೇವಾಚಾರ್ಯ ಅಂತ.
ವಾಸುದೇವ್ ಆಚಾರ್ಯರೇ, ಹೇಳಿ, ಈ ಸಲ loksabha ಚುನಾವಣೆ ಬರ್ತಾ ಉಂಟಲ್ಲ, ಯಾವ ಪಕ್ಷ ಬಂದ್ರೆ ಉತ್ತಮ ಅನಿಸ್ತದೆ?
ನಿಂಗೆಂತ ಮಂಡೆ ಪೆಟ್ಟ ಮಾರೆ.
ಪಕ್ಷ ಯಾವ್ದು ಬಂದ್ರೆ ಉತ್ತಮ ಅನಿಸ್ತದೆ?
ಮತ್ತು ಪಕ್ಷ ಅಂತ ಹೇಳಿದ್ರೆ BJP ಪಕ್ಷ ಅಂತೇಳಿ ಬರ್ಬೋದು ಅಂತೇಳಿ ನಮ್ದೆಲ್ಲ ಅನಿಸಿಕೆ.
ಹಾಗೆ.
ಹೌದು, ಯಾಕೆ
ಬಿಜೆಪಿ ಯಾಕೆ ಬರ್ಲಿಕ್ಕುಂಟು?
BJP ಅಂತ ಹೇಳಿದ್ರೆ ಅವರದಲ್ಲಿ ಕರಪ್ಷನ್ ಯಾವುದೂ ಇಲ್ಲ. ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯ congress ನವರು ಕೂಡ ಮಾಡ್ತಾ ಇದ್ದಾರೆ. ಬಟ್ ಅವರು ಕೆಲವೆಲ್ಲ ಜನರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ ಅಂತೇಳಿ ಒಂದು ಇದುಂಟು. ಬಟ್ ಅದರಿಂದ ಜನರಿಗೇನಾದ್ರು ಸ್ವಲ್ಪ ತಾತ್ಕಾಲಿಕವಾಗಿ ಒಂದು ಉಪಕಾರ ಆಗ್ತದೆ.
ಹಾಗೆ.
ಆದರೂ ಕೂಡ ಅದು ಇದು ನಮಗೆ ಸರ್ಕಾರಕ್ಕೆ ತುಂಬ ಅದರಿಂದ ತೊಂದರೆ ಉಂಟು, ನಷ್ಟ ಬರ್ತಾ ಇದೆ ಅದರಿಂದ.
ಒಟ್ಟು ಹಾಗೆ congress ಸ್ವಲ್ಪ ನಷ್ಟ ಆಗ್ತದೆ.
congress ಬಂದರೆ ಸ್ವಲ್ಪ ಅಂದರೆ ಸರ್ಕಾರಕ್ಕೆ ಹೊಣೆ ತುಂಬ ಇದಾಗ್ತದೆ, ಹೊಣೆ ಇದು ಸರ್ಕಾರಕ್ಕೆ ನಷ್ಟ ಆಗ್ತದೆ ಅಂತ ಎನ್ನುವಂಥದ್ದು ಹಾಗೆ.
ಒಟ್ಟಿನಲ್ಲಿ ಈ ಸಲ ಒಂದು ಎಷ್ಟು ಸೀಟ್ ಗೆಲ್ಲಬಹುದು ಬಿಜೆಪಿ ನಿಮ್ಮ ಪ್ರಕಾರ?
BJP ನಮಗೆ ಅದರ ಮಟ್ಟಿಗೆ ಅಷ್ಟು ಐಡಿಯಾ ಇಲ್ಲ, ಆದರೂ
ಕರ್ನಾಟಕದಲ್ಲಿ 28 ಕ್ಷೇತ್ರಗಳು ಉಂಟು, ಎಷ್ಟು ಗೆಲ್ಲಬಹುದು? ಲಾಸ್ಟ್ ಟೈಮ್ 25 ಇತ್ತು, ಈ ಸಲ?
ಈ ಸಲ ಒಂದು 24, 24ವರೆಗೆ ಮೇಲೆ ಹೇಳ್ಬೋದು ಅಂತ.
ಹೌದಾ? ಪಕ್ಕ?
24.
ಮೋದಿ ಪ್ರಧಾನಿ ಆಗ್ತಾರೆ?
ಪ್ರಧಾನಿ ಆಗ್ತಾರೆ.
ಪಕ್ಕ?
ಆಗಬೇಕು.
Okay okay, thank you, thank you sir. ನಮಸ್ತೆ, ನಿಮ್ದು ಮಾತಾಡ್ಸಿ ಆಯ್ತಲ್ಲ. ಓ ನಮಸ್ತೆ, ಹಲೋ, ಎಂತ ಹೆಸರೆಂತ ನಿಮ್ದು?
Abhilasha. Abhilasha.
Abhilasha, ಈ ಸಲ ಯಾವ ಚುನಾವಣೆ ಬರ್ತುಂಟು ಗೊತ್ತುಂಟಾ?
I don't know. I only know English.
ಕನ್ನಡದಲ್ಲಿ ಮಾತಾಡಿ please.
I'm not from here. I'm from Kerala.
Kerala.
You see, America, my mama son, Yagna just like me, studying. You meeting?
I'm not interested in politics and
It's India matter, nation matter, nation first.
I don't know.
Okay, who is the best in ಪ್ರಧಾನಿ candidate, prime minister candidate, Modi or Congress?